ನನ್ನ ಹೆಸರು ಸೌಮ್ಯ. ನನಗೆ ಅಕ್ಕ ಬಿಟ್ಟು ಹೋದ ಹುಡುಗನೊಂದಿಗೆ ಮದುವೆ ಮಾಡಲಾಗಿತ್ತು. ಸ್ವಂತ ನನ್ನ ಅಪ್ಪ ಅಮ್ಮನೇ ನನ್ನ ಒಂದು ಮಾತು ಕೇಳದೆ ನನ್ನ ಅಕ್ಕ ಮದುವೆ ಬೇಡ ಅಂತ ಬಿಟ್ಟು ಹೋದ ಹುಡುಗನಿಗೆ ಮದುವೆ ಮಾಡಿಕೊಡಲು ಸಿದ್ಧರಾಗಿದ್ದರು. ಹೌದು, ನಾನು ಹೇಳ್ತಿರೋದು ನಿಜ. ನಮ್ಮ ಮನೆಯಲ್ಲಿ ಒಟ್ಟು ನಾವು 5 ಜನ. ಅಪ್ಪ, ಅಮ್ಮ, ನಾನು, ನನ್ನ ಅಕ್ಕ ಮತ್ತು ಒಬ್ಬ ತಮ್ಮ. ನಮ್ಮದು ಒಂದು ಕಡು ಬಡ ಕುಟುಂಬ. ಅಪ್ಪ ಒಬ್ಬ ಚಿಕ್ಕ ರೈತ. ಇದ್ದ 1 ಎಕರೆ ಹೊಲದಲ್ಲಿ ವರ್ಷವಿಡೀ ಕಷ್ಟಪಟ್ಟು ಉತ್ತಿ ಬಿತ್ತಿ ಬೆಳೆದರೂ ಸಹ ಬರುತ್ತಿದ್ದ ಹಣ ನಮ್ಮ ಊಟಕ್ಕೆ ಸಾಕಾಗುತ್ತಿರಲಿಲ್ಲ. ಹಾಗಾಗಿ ಅಮ್ಮ ಬೆಳಿಗ್ಗೆ 4 ಗಂಟೆಗೆ ಎದ್ದು ಮನೆ ಕೆಲಸ ಎಲ್ಲ ಮುಗಿಸಿ 7 ಗಂಟೆ ಅನ್ನುವಷ್ಟರಲ್ಲಿ ಹೊಲಕ್ಕೆ ಹೋಗುತ್ತಿದ್ದರು. ಅಲ್ಲಿ ಕೆಲಸ ಮುಗಿದೊಡನೆಯೇ ಬೇರೆಯವರ ಹೊಲಕ್ಕೂ ಹೋಗಿ ದುಡಿಯುತ್ತಿದ್ದರು. ಅವರು ಹಾಗೆ ದುಡಿದರೇನೆ ನಮ್ಮ ಹೊಟ್ಟೆ ಬಟ್ಟೆಗೆ 4 ಕಾಸು ಅಂತ ಆಗ್ತಿತ್ತು. ಹೀಗೆ ಬಹು ಕಷ್ಟದಲ್ಲಿ ನಾವು ಜೀವನ ಸಾಗಿಸುತ್ತಿದ್ವಿ. ರಾತ್ರಿ ಹೊತ್ತು ಊಟಕ್ಕೆ ನಾವೆಲ್ಲ ಜೊತೆಯಲ್ಲೇ ಕುಳಿತುಕೊಳ್ತಿದ್ವಿ. ಹಾಗಾಗಿ ಅಮ್ಮನಿಗೆ ನಮ್ಮೆಲ್ಲರ ತಟ್ಟೆಗೆ ಊಟ ಹಾಕುವಾಗ ಎಲ್ಲಿ ಯಾರಿಗೆ ಜಾಸ್ತಿ, ಎಲ್ಲಿ ಯಾರಿಗೆ ಕಮ್ಮಿ ಆಗುತ್ತೋ ಅನ್ನೋ ಭಯ ಅವರನ್ನು ಕಾಡುತ್ತಿತ್ತು. ಯಾಕೆಂದರೆ ಕಡಿಮೆ ಬಡಿಸಿದವರಿಗೆ ಮತ್ತೆ ಹಾಕಿಕೊಡೋಣ ಅಂದರೆ ಅಲ್ಲಿ ಅನ್ನವಿರುತ್ತಿರಲಿಲ್ಲ. ಹಾಗಾಗಿ ನಮಗೆ ಒಂದೊಂದು ಅನ್ನದ ಅಗುಳಿನ ಮಹತ್ವವು ಬಹಳ ಚೆನ್ನಾಗಿ ತಿಳಿದಿತ್ತು. ಅಪ್ಪ ಅಮ್ಮನಿಗೆ ಮೊದಲ ಮಗಳು ಅಂತ ಅಕ್ಕನ ಮೇಲೆ, ಹಾಗೆ ಗಂಡು ಮಗ ಅಂತ ತಮ್ಮನ ಮೇಲೆ ನನಗಿಂತ ಜಾಸ್ತಿ ಪ್ರೀತಿ ಇತ್ತು. ಅಕ್ಕ ಹುಟ್ಟಿ 2 ವರ್ಷ ಆದ ಮೇಲೆ ನಾನು ಹುಟ್ಟಿದ್ದರಿಂದ ಇದೂ ಹೆಣ್ಣೇನಾ ಅಂತ ಅಪ್ಪ ನನಗೆ ಅಷ್ಟು ಪ್ರೀತಿ ಮಾಡುತ್ತಿರಲಿಲ್ಲ. ಮೊದಲನೆಯದು ಹೆಣ್ಣು ಮಗು ಆಗಿದೆ, ಇವಾಗ ಖಂಡಿತ ಗಂಡು ಮಗು ಆಗುತ್ತೆ ಅಂತ ನಿರೀಕ್ಷೆಯಲ್ಲಿದ್ದವರಿಗೆ ಅವರ ಆಸೆಯೆಲ್ಲ ನುಚ್ಚು ನೀರಾಗುವಂತೆ ನಾನು ಜನಿಸಿದ್ದೆ. ಅಮ್ಮ ನನ್ನನ್ನು ತಕ್ಕ ಮಟ್ಟಿಗೆ ಪ್ರೀತಿ ಮಾಡಿದರೂ ಅಪ್ಪ ಮಾತ್ರ ನನ್ನನ್ನು ಯಾವಾಗಲೂ ತಿರಸ್ಕರಿಸುತ್ತಿದ್ದರು. ನನಗಂತ ಅವರು ಯಾವುದೇ ವಸ್ತುವನ್ನು ಇದುವರೆಗೂ ಖರೀದಿ ಮಾಡಿರಲಿಲ್ಲ. ಎಲ್ಲ ಅಕ್ಕ ಬಳಸಿ ಬಿಟ್ಟ ವಸ್ತುಗಳನ್ನೇ ನಾನು ಉಪಯೋಗಿಸುತ್ತಿದ್ದೆ. ಅವಳು ಬಿಟ್ಟ ಬಟ್ಟೆಯನ್ನೇ ಉಡುತ್ತಿದ್ದೆ. ಅವಳು ಓದಿಬಿಟ್ಟ ಪುಸ್ತಕವನ್ನೇ ಓದುತ್ತಿದ್ದೆ. ಹಾಗಾಗಿ ನನ್ನನ್ನು ಎಲ್ಲರೂ ಸೆಕೆಂಡ್ ಹ್ಯಾಂಡ್ ಸೌಮ್ಯ ಅಂತ ಕರೀತಿದ್ರು. ಇದೆಲ್ಲ ಓಕೆ, ಆದರೆ ಮದುವೆ ಆದರೂ ಫಸ್ಟ್ ಹ್ಯಾಂಡ್ ಹುಡುಗನನ್ನು ಆಗು, ಅದನ್ನು ನಿಮ್ಮ ಅಕ್ಕ ಬಿಟ್ಟು ಹೋದವನನ್ನೇ ಆಗಬೇಡ ಅಂತ ಚುಚ್ಚಿ ಚುಚ್ಚಿ ಮಾತಾಡ್ತಿದ್ರು. ಅದನ್ನು ಕೇಳಿ ನನಗೆ ತುಂಬ ಬೇಜಾರಾಗ್ತಿತ್ತು. ಮನಸ್ಸಲ್ಲೇ ಎಲ್ಲ ನೋವನ್ನು ಅದುಮಿ ಸುಮ್ಮನಿರುತ್ತಿದ್ದೆ. ನಾನು ಅಮ್ಮನ ಪ್ರೀತಿಯ ಮಗಳಾಗಲಿ ಇಲ್ಲ ಅಪ್ಪನ ಪ್ರೀತಿಯ ಮಗಳಾಗಲಿ ಆಗಿರಲಿಲ್ಲ. ನಾನು ಇಬ್ಬರಿಗೂ ಬೇಡವಾಗಿ ಹುಟ್ಟಿದ ಮಗಳಾಗಿದ್ದೆ. ಅಪ್ಪ ಯಾವುದಾದರೂ ಒಳ್ಳೆ ಕೆಲಸಕ್ಕೆ ಹೋಗುವಾಗ ನಾನೇನಾದರೂ ಅವರ ಮುಂದೆ ಹೋಗಿಬಿಟ್ರೆ, ಅಯ್ಯೋ ಅಪಶಕನವೇ, ಎಲ್ಲಾದರೂ ಹೊರಡುವಾಗ ಎದುರಿಗೆ ಬಂದು ಬಿಡ್ತೀಯಲ್ಲೇ ಅಂತ ಬೈತಿದ್ರು. ಅದೇ ಅಕ್ಕ ಏನಾದರೂ ಎದುರಿಗೆ ಬಂದರೆ, ಅಬ್ಬಾ ಸದ್ಯ ನೀನು ಬಂದ್ಯಲ್ಲ, ನೀನು ಬಂದೆ ಅಂದರೆ ಆ ಕೆಲಸ ಆದ ಹಾಗೇನೆ, ಅನುಮಾನನೇ ಬೇಡ ಅಂತ ಅವಳನ್ನು ಯಾವಾಗಲೂ ಹೊಗಳ್ತಾನೆ ಇರ್ತಿದ್ರು. ಅಮ್ಮ ಕೂಡ ಅಷ್ಟೇ, ಅವರಿಗೂ ಅಕ್ಕ ಅಂದ್ರೇನೆ ಇಷ್ಟ. ಅವಳೇ ಅವರಿಬ್ಬರ ಮುದ್ದಿನ ಮಗಳಾಗಿದ್ದಳು. ಆದರೆ ಇದರಲ್ಲಿ ನನ್ನ ತಪ್ಪಾದರೂ ಏನು ಹೇಳಿ? ಏನು ತಪ್ಪು ಮಾಡದೇ ಇರೋ ನಾನು ನನ್ನ ತಂದೆ ತಾಯಿ ಇವತ್ತಲ್ಲ ನಾಳೆ ನನ್ನನ್ನು ಪ್ರೀತಿ ಮಾಡೇ ಮಾಡ್ತಾರೆ ಅಂತ ಕಾಯ್ತಾ ಇರ್ತಿದ್ದೆ.
ಅಪ್ಪ ಅಕ್ಕ ಮತ್ತು ತಮ್ಮನಿಗೆ ಹೇಗಾದರೂ ಕಷ್ಟಪಟ್ಟು ಹಬ್ಬಕ್ಕೆ ಹೊಸ ಬಟ್ಟೆ ತಂದೇ ತರುತ್ತಿದ್ದರು. ಅಕ್ಕ ಹೊಸ ಬಟ್ಟೆ ಉಟ್ಟು ಅಂದವಾಗಿ ತಯಾರಾಗಿ ಓಣಿಯ ಇತರ ಹುಡುಗಿಯರ ಜೊತೆ ದೇವಸ್ಥಾನಕ್ಕೆಲ್ಲ ಹೋಗಿ ಬರ್ತಿದ್ಲು. ಖುಷಿಯಿಂದ ಅವರ ಗೆಳತಿಯರೆಲ್ಲರ ಜೊತೆ ಆಡುತ್ತಿದ್ದಳು. ಆದರೆ ನಾನು ಮಾತ್ರ ಅಮ್ಮನ ಹಳೆ ಸೀರೆಯಲ್ಲಿ ಬಟ್ಟೆ ಹೊಲಿಸಬೇಕಾಗಿತ್ತು. ಮತ್ತೆ ಆಟ ಆಡೋದಿರಲಿ, ಪೂಜೆ ಆಗುವವರೆಗೂ ತಿಂಡಿ ಸಹ ತಿನ್ನದೆ ಅಮ್ಮನ ಜೊತೆ ಕೂತು ಅಡುಗೆ ಮಾಡಬೇಕಿತ್ತು. ತಮ್ಮ ಮಲಗಿ ಎದ್ದರೆ ಅವನನ್ನು ನೋಡಿಕೊಳ್ಳಬೇಕಿತ್ತು. ಹೀಗೆ ನಾನು ತಂದೆ ತಾಯಿಗೆ ಬೇಡದ ಮಗುವಾಗಿ ಯಾರ ಪ್ರೀತಿಯೂ ಕಾಣದೆ ನನ್ನ ಬಾಲ್ಯವನ್ನು ಕಳೆದಿದ್ದೆ. ನನಗೆ ಅಪ್ಪ ಏನನ್ನೂ ತಂದು ಕೊಡದೆ ಹೋದರೂ ಪರವಾಗಿರುತ್ತಿರಲಿಲ್ಲ. ಅಕ್ಕನಿಗೆ ತೋರಿಸುವ ಪ್ರೀತಿಯಲ್ಲಿ ಸ್ವಲ್ಪವೇ ಸ್ವಲ್ಪ ತೋರಿಸಿದ್ದರೂ ಸಾಕಾಗಿತ್ತು. ಅಷ್ಟು ಸಾಲದು ಎಂಬಂತೆ ಅಪ್ಪನಿಗೆ ನನ್ನನ್ನು ಓದಿಸುವ ಮನಸ್ಸು ಕೂಡ ಇರಲಿಲ್ಲ. ಅವರಿಗೆ 3 ಮಕ್ಕಳ ಶಾಲೆಯ ಫೀಸ್ ಮತ್ತು ಬಸ್ ಚಾರ್ಜ್ ಕೊಡಲು ಆಗುತ್ತಿರಲಿಲ್ಲ. ಹಾಗಾಗಿ ನಾನು 10ನೇ ತರಗತಿ ಓದು ಮುಗಿದ ಮೇಲೆ ನನ್ನ ಓದನ್ನೇ ನಿಲ್ಲಿಸಿಬಿಟ್ಟರು. ಅಕ್ಕ ಹೇಗಿದ್ದರೂ PUC ಓದುತ್ತಿದ್ದಾಳೆ, ಅವಳನ್ನು ಡಿಗ್ರಿ ಓದಿಸಿದರೆ ಎಲ್ಲಾದರೂ ಕೆಲಸಕ್ಕೆ ಸೇರಿ 4 ಕಾಸು ದುಡಿದು ಮನೆಗೆ ಕೊಡುತ್ತಾಳೆ, ಅದಕ್ಕೆ ಅವಳೇ ಓದನ್ನು ಮುಂದುವರಿಸಲಿ, ನೀನು 10ನೇ ತರಗತಿಯವರೆಗೂ ಓದಿದ್ದು ಸಾಕು, ಇನ್ನೂ ಹೆಚ್ಚಿಗೆ ಓದಿ ನೀನೇನು ಮಾಡ್ತೀಯಾ, ಸುಮ್ಮನೆ ಮನೆಯಲ್ಲಿ ಅಮ್ಮನ ಜೊತೆ ಆರಾಮಾಗಿ ಕೆಲಸ ಮಾಡುತ್ತಾ ಇರು ಅಂತ ಹೇಳಿದ್ರು. ಮನೆಯಲ್ಲಿ ಬಡತನ ತುಂಬಿ ತುಳುಕುತ್ತಿದೆ, ಅದಕ್ಕೆ ಅಪ್ಪ ಹೀಗೆ ಮಾಡ್ತಿದ್ದಾರೆ ಅಂತ ಆ ಚಿಕ್ಕ ವಯಸ್ಸಲ್ಲೇ ನನಗೆ ನಾನು ಸಮಾಧಾನ ಹೇಳಿಕೊಳ್ಳುತ್ತಿದ್ದೆ. ಆದರೂ ಕೆಲವೊಮ್ಮೆ ಅಪ್ಪನ ಮಾತಿಂದ ಮತ್ತು ಅವರು ತಮ್ಮ ಸ್ವಂತ ಮಕ್ಕಳಿಗೆ ಮಾಡುತ್ತಿದ್ದ ಭೇದ ಭಾವ ನೋಡಿ ಮನಸ್ಸಿಗೆ ತುಂಬ ಹಿಂಸೆ ಎನ್ನಿಸುತ್ತಿತ್ತು. ಆದರೆ ವಿಧಿ ನನ್ನ ಹಣೆಯಲ್ಲಿ ಹೀಗೆ ಬರೆದಿದ್ದರೆ ಯಾರು ತಾನೇ ಬದಲಿಸಲು ಸಾಧ್ಯ ಅಂತ ನಾನು ಸುಮ್ಮನಾಗಿ ಬಿಡ್ತಿದ್ದೆ. ನನಗೆ ಯಾರೇ ಏನೇ ಅಂದರೂ ತಲೆ ಕೆಡಿಸಿಕೊಳ್ಳುತ್ತಿರಲಿಲ್ಲ. ದೇವರು ಮುಂದೊಂದು ದಿನ ನನಗೆ ಒಳ್ಳೆಯದು ಮಾಡೇ ಮಾಡ್ತಾನೆ ಅಂತ ಆ ದೇವರಲ್ಲಿ ನಂಬಿಕೆ ಇಟ್ಟು ಜೀವನ ಸಾಗಿಸುತ್ತಿದ್ದೆ. ಆದರೂ ನನಗೆ ನಾನು ಹೇಗಾದರೂ ಮಾಡಿ ಓದಬೇಕು, ಚೆನ್ನಾಗಿ ಓದಿ ನನ್ನ ಕಾಲ ಮೇಲೆ ನಾನು ನಿಂತು ನಮ್ಮ ಅಪ್ಪ ಅಮ್ಮನನ್ನು ಚೆನ್ನಾಗಿ ನೋಡ್ಕೋಬೇಕು, ಹಾಗೆ ತಮ್ಮನಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡಿಸಬೇಕು ಅಂತ ಬಹಳ ಆಸೆ ಇತ್ತು. ನನ್ನ ಓದು ಅರ್ಧಕ್ಕೆ ನಿಲ್ಲಿಸಿದ್ದಕ್ಕೆ ತುಂಬ ನೋವು ಕೂಡ ಆಗಿತ್ತು. ನನ್ನ ನೋವನ್ನು ಯಾರಿಗಾದರೂ ಹೇಳೋಣ ಅಂದರೆ ಅಲ್ಲಿ ಯಾರೂ ಸಹ ಕೇಳೋರು ಇರಲಿಲ್ಲ. ನನಗೆ ಅಕ್ಕನ ಜೊತೆ ಅಷ್ಟೊಂದು ಸಲಿಗೆ ಇರಲಿಲ್ಲ. ಅವಳು ಯಾವಾಗಲೂ ಕಾಲೇಜು, ಫ್ರೆಂಡ್ಸು ಅಂತ ಹೊರಗಡೆ ಜಾಸ್ತಿ ಇರ್ತಿದ್ಲು. ಹಾಗೆ ಅವಳು ಬಯಸಿದ್ದೆಲ್ಲ ಅದು ಹೇಗೋ ಅವಳಿಗೆ ಎಲ್ಲ ಸಿಗುತ್ತಿತ್ತು. ಹಾಗಾಗಿ ಅವಳಿಗೆ ನನ್ನ ನೋವು ಕೂಡ ಅರ್ಥವಾಗುತ್ತಿರಲಿಲ್ಲ. ಮತ್ತು ಅವಳು ಯಾವತ್ತೂ ನನ್ನ ಪ್ರೀತಿಯಿಂದ ಇವಳು ನನ್ನ ತಂಗಿ ಅಂತ ಮಾತಾಡಿಸ್ತಾನೂ ಇರಲಿಲ್ಲ. ಏನೋ ನನ್ನ ಮತ್ತು ಅವಳ ನಡುವೆ ಒಂದು ದೊಡ್ಡ ಅಡ್ಡಗೋಡೆನೇ ಇತ್ತು. ಆದರೆ ನನ್ನ ತಮ್ಮ ಹಾಗಲ್ಲ. ನನ್ನ ಮತ್ತು ಅವನ ನಡುವೆ ಒಂದು ಒಳ್ಳೆಯ ಬಾಂಧವ್ಯ ಇತ್ತು. ಅವನೊಬ್ಬನೇ ನನ್ನನ್ನು ತುಂಬ ಪ್ರೀತಿ ಮಾಡ್ತಾ ಇದ್ದಿದ್ದು. ಯಾವಾಗಲೂ ಅಕ್ಕ ಅಕ್ಕ ಅಂತ ನನ್ನ ಜೊತೆನೇ ಇರ್ತಿದ್ದ. ನನಗೆ ಯಾವಾಗಲಾದರೂ ಬೇಜಾರಾಗಿ ಸುಮ್ಮನೆ ಕುಳಿತಿದ್ದರೆ ಅವನಿಗೆ ಅದು ಅರ್ಥವಾಗಿ ಸುಮ್ಮನೆ ಏನೇನೋ ಹೇಳಿ ನನ್ನನ್ನು ನಗಿಸೋ ಪ್ರಯತ್ನ ಮಾಡ್ತಿದ್ದ.
ನನ್ನ ಕಷ್ಟ ಯಾರಿಗಾದರೂ ಒಬ್ಬರಿಗೆ ಅರ್ಥವಾಗುತ್ತೆ ಅಂತ ಇದ್ದರೆ ಅದು ನನ್ನ ತಮ್ಮನಿಗೆ ಮಾತ್ರ ಅರ್ಥವಾಗುತ್ತಿತ್ತು. ಹೀಗೆ ನನ್ನದೇ ಆದ ಆ ಮನೆಯಲ್ಲಿ ಯಾರಿಗೂ ಬೇಡದಂತೆ ಕಾಲಿನ ಕಸವಾಗಿ ನಾನು ಬೆಳೆಯುತ್ತಿದ್ದೆ. ಹೀಗೆ ಒಂದು ದಿನ ನಮ್ಮ ಬೀದಿಯ ಕೊನೆಯ ಮನೆಯಲ್ಲಿರುವ ಅಕ್ಕ ಕೆಲವು ಮಕ್ಕಳಿಗೆ ಹೊಲಿಗೆಯನ್ನು ಕಲಿಸಿಕೊಡ್ತಿದ್ರು. ಅದನ್ನು ನೋಡಿ ನನಗೂ ಕಲಿಬೇಕು ಅಂತ ಆಸೆ ಆಯಿತು. ಹೇಗಿದ್ದರೂ ಮನೆಯಲ್ಲಿ ಖಾಲಿ ಇರುವುದಕ್ಕಿಂತ ಏನಾದರೂ ಕಲಿಯೋಣ ಅಂತ ಅಮ್ಮನಿಗೆ ಹೇಳಿ ಆ ಅಕ್ಕನ ಮನೆಗೆ ಹೋದೆ. ನನಗೂ ನೀವು ಹೊಲಿಗೆ ಹೊಲಿಯೋದನ್ನು ಕಲಿಸಿಕೊಡ್ತೀರಾ? ನೀವು ಹೇಳಿಕೊಡೋ ವಿದ್ಯೆಗೆ ದುಡ್ಡು ಕೊಡೋಕೆ ನನಗೆ ಆಗದಿದ್ದರೂ ನೀವು ಹೇಳುವ ಎಲ್ಲ ಕೆಲಸವನ್ನು ನಾನು ಮಾಡ್ತೀನಿ ಅಂತ ಹೇಳಿದೆ. ನಾವು ಬಡವರು ಅಂತ ಅಕ್ಕನಿಗೆ ಗೊತ್ತಿತ್ತು. ಹಾಗೆ ನಾನು ಶಾಲೆ ಬಿಟ್ಟಿರೋ ವಿಷಯ ಕೂಡ ತಿಳಿದಿತ್ತು. ಅದಕ್ಕೆ ಅಕ್ಕ ಪರವಾಗಿಲ್ಲ, ನೀನು ನಾಳೆಯಿಂದನೇ ಕ್ಲಾಸಿಗೆ ಬಾ ಅಂತ ಹೇಳಿದ್ರು. ಹಾಗೆ ದಿನಾಲೂ ಅಕ್ಕ ಹೇಳಿದ್ದ ಕೆಲಸ ಮಾಡಿ ಹೊಲಿಗೆನೂ ಕಲಿತಿದ್ದೆ. ಮೊದಮೊದಲು ಒಂದೆರಡು ಗಂಟೆ ಕೆಲಸ ಮಾಡುತ್ತಿದ್ದ ನಾನು ಹೊಲಿಗೆ ಕಲಿತ ಮೇಲೆ ದಿನಕ್ಕೆ 12 ತಾಸು ಕೆಲಸ ಮಾಡ್ತಿದ್ದೆ. ಬರ್ತಾ ಬರ್ತಾ ನನಗೆ ಹೊಲಿಗೆ ಮೇಲೆ ಒಂದು ಹಿಡಿತ ಬಂದಿತ್ತು. ಯಾರೇ ಬಂದು ಇಂಥ ಡಿಸೈನ್ ಮಾಡಿಕೊಡು ಅಂದರೂ ಕೂಡ ನಾನು ಮಾಡ್ತಿದ್ದೆ. ಹಾಗೆ ಮನೆಯಿಂದನೇ ಕೂತು ಎಕ್ಸಾಮ್ ಬರೆಯೋಣ ಅಂತ ಕಾಲೇಜಿನ ಪರೀಕ್ಷೆ ಕೂಡ ಕಟ್ಟಿದ್ದೆ. ಹೀಗೆ ನನ್ನ ಕಾಲ ಮೇಲೆ ನಾನು ನಿಲ್ಲುವ ಸಣ್ಣ ಪ್ರಯತ್ನ ಮಾಡಿದ್ದೆ. ನಾನು ಬಟ್ಟೆ ಹೊಲಿಯೋದ್ರಿಂದ ಮನೆಗೆ ಕೂಡ ತುಂಬ ಸಹಾಯ ಆಗ್ತಿತ್ತು. ಅಮ್ಮ ಕೂಡ ಹೊರಗೆ ಬಿಸಿಲಿನಲ್ಲಿ ದುಡಿಯೋಕೆ ಹೋಗದೆ ನನ್ನ ಕೆಲಸಕ್ಕೆ ಸಹಾಯ ಮಾಡೋಕೆ ಶುರು ಮಾಡಿದ್ರು. ನಾನು ವಿಧ ವಿಧವಾದ ಡಿಸೈನ್ ಇರುವ ಚೂಡಿದಾರ್ಗಳನ್ನು ಹೊಲಿಯೋದು ನೋಡಿ ಅಕ್ಕ ಕೂಡ ನನಗೂ ಈ ಥರ ಬಟ್ಟೆ ಹೊಲಿದು ಕೊಡು ಅಂತ ನನ್ನ ಜೊತೆ ಚೆನ್ನಾಗಿ ಮಾತನಾಡೋಕೆ ಶುರು ಮಾಡಿದ್ಲು. ಅಲ್ಲದೆ ತಮ್ಮನ ಎಜುಕೇಷನ್ಗೆ ಕೂಡ ಇದರಿಂದ ತುಂಬ ಸಹಾಯವಾಗ್ತಾ ಇತ್ತು. ನಾನು ಇಷ್ಟೆಲ್ಲ ಮಾಡ್ತಾ ಇದ್ದರೂ ಕೂಡ ಅಪ್ಪ ಮಾತ್ರ ಮೊದಲಿನ ಹಾಗೆ ನನ್ನ ತಿರಸ್ಕಾರದಿಂದಲೇ ನೋಡ್ತಿದ್ರು. ಇವಳೇನು ದುಡಿಯೋದು, ನನ್ನ ದೊಡ್ಡ ಮಗಳ ಡಿಗ್ರಿ ಮುಗಿಲಿ, ಅವಳು ಹೇಗೆ ದೊಡ್ಡ ಆಫೀಸರ್ ಆಗ್ತಾಳೆ ನೋಡು ಅಂತ ಅಮ್ಮನ ಹತ್ರ ಹೇಳ್ತಾ ಇದ್ದಿದ್ದು ನನ್ನ ಕಿವಿಗೆ ಬಿತ್ತು. ನಾನೇನು ಅದಕ್ಕೆ ತಲೆ ಕೆಡಿಸಿಕೊಳ್ಳೋಕೆ ಹೋಗ್ತಿರ್ಲಿಲ್ಲ. ಯಾಕಂದರೆ ಅಪ್ಪ ಯಾವತ್ತೂ ನನ್ನನ್ನು ಅವರ ಮಗಳು ಅಂತ ಸ್ವೀಕಾರ ಮಾಡೇ ಇರಲಿಲ್ಲ. ಹೀಗೆ ಕಾಲ ಕ್ಷಣಿಕ ಅನ್ನೋ ಹಾಗೆ ಅಕ್ಕನ 3 ವರ್ಷದ ಡಿಗ್ರಿ 3 ದಿನದ ಹಾಗೆ ಕಳೆದು ಹೋಗಿತ್ತು. ಅಕ್ಕ ಅಲ್ಲಿ ಇಲ್ಲಿ ಕೆಲಸ ಹುಡುಕುತ್ತೇನೆಂದು ಹೇಳಿ ವಾರಗಂಟಲೆ ದೊಡ್ಡ ದೊಡ್ಡ ಸಿಟಿಗೆ ಹೋಗಿ ಉಳಿಯತೊಡಗಿದಳು. ಆದರೂ ಏನೂ ಪ್ರಯೋಜನವಾಗಲಿಲ್ಲ. ಅಕ್ಕ ಕೆಲಸ ಹುಡುಕಲು ಹೋಗಿ ತನ್ನನ್ನೇ ತಾನು ಕಳೆದುಕೊಂಡವರ ಹಾಗೆ ಮನೆಗೆ ವಾಪಸ್ಸಾಗಿದ್ದಳು. ಅವಳು ಮನೆಗೆ ಬಂದಾಗಿಂದ ಹೆಚ್ಚಿಗೆ ಸಮಯ ರೂಮಿನಲ್ಲೇ ಕಳೆಯುತ್ತಿದ್ದಳು. ಅಪ್ಪ ಅಮ್ಮ ಎಷ್ಟೇ ಕರೆದರೂ ಹೊರಗೆ ಬರುತ್ತಿರಲಿಲ್ಲ. ಯಾರೊಡನೆಯೂ ಮನೆಯಲ್ಲಿ ಮೊದಲಿನ ಹಾಗೆ ಮಾತನಾಡುತ್ತಿರಲಿಲ್ಲ. ಮುಂಚೆಯೆಲ್ಲ ನನ್ನ ಹತ್ತಿರ ಬಂದು ನನಗೆ ಆ ಡಿಸೈನ್ ಡ್ರೆಸ್ ಹೊಲಿದುಕೊಡು, ಈ ಡಿಸೈನ್ ಡ್ರೆಸ್ ಹೊಲಿದುಕೊಡು ಅಂತಿದ್ದವಳು ಈಗ ನಾನೇ ಹೊಸ ಡಿಸೈನ್ ಬಟ್ಟೆ ಹೊಲಿದು ಕೊಟ್ಟರೂ ಅವಳು ಉಡುತ್ತಿರಲಿಲ್ಲ. ಮೈ ಮೇಲೆ ಪ್ರಜ್ಞೆನೇ ಇಲ್ಲದ ಹಾಗೆ ಇರ್ತಿದ್ಲು. ಯಾವುದೇ ಅಲಂಕಾರ ಇಲ್ಲದೆ, ಹೊಸ ಬಟ್ಟೆ ಇಲ್ಲದೆ ಏನೋ ಜೀವ ಹೋದ ಗೊಂಬೆಯಂತೆ ಸುಮ್ಮನೆ ಕೂತಲ್ಲೇ ಕೂತು ಸಮಯ ಕಳೀತಿದ್ಲು. ಅವಳನ್ನು ನೋಡಿ ಅಪ್ಪ ತುಂಬ ನೊಂದುಕೊಂಡರು. ನನ್ನ ಮಗಳು ಕೆಲಸ ಸಿಗಲಿಲ್ಲ ಅಂತ ಹೀಗಾಗಿದ್ದಾಳೆ ಅಂತ ಬೇಸರಪಟ್ಟರು.
ಅವಳಿಗೆ ಕೆಲಸ ಸಿಗದೆ ಹೋದರೆ ಏನಂತೆ, ಅವಳಿಗೆ ಮದುವೆ ವಯಸ್ಸಾಗಿದೆ, ಸುಮ್ಮನೆ ಅವಳಿಗೆ ಮದುವೆ ಮಾಡಿಬಿಡೋಣ ಅಂತ ಅಮ್ಮನ ಹತ್ತಿರ ಹೇಳಿದರು. ಅಮ್ಮ ಕೂಡ ಹೌದು, ಇದೇ ಸರಿ ಅಂತ ಹೇಳಿದ್ದರು. ಅಕ್ಕನಿಗೂ ಮದುವೆ ಕುರಿತು ಕೇಳಿದ್ದರು. ಅದಕ್ಕೆ ಅವಳು ಅಪ್ಪ ಹೇಳಿದ್ದಕ್ಕೆಲ್ಲ ಸುಮ್ಮನೆ ತಲೆ ಅಲ್ಲಾಡಿಸಿದ್ದಳು. ಹೀಗೆ ಅಕ್ಕನ ಮದುವೆಗೆ ಅಪ್ಪ ಗಂಡು ಹುಡುಕಲು ಶುರು ಮಾಡಿದರು. ಅವರು ಅಕ್ಕನಿಗೋಸ್ಕರ ಒಂದು ಒಳ್ಳೆಯ ಸಂಬಂಧವನ್ನು ಹುಡುಕಿದ್ದರು. ಹುಡುಗ ತುಂಬ ಒಳ್ಳೆಯ ಕೆಲಸದಲ್ಲಿದ್ದರು. ಅವರ ಮನೆಯಲ್ಲಿ ಅಕ್ಕ ಏನೂ ಕೆಲಸ ಮಾಡಬೇಕಾಗಿರಲಿಲ್ಲ. ಎಲ್ಲ ಕೆಲಸಕ್ಕೂ ಆಳು ಕಾಳುಗಳಿದ್ದರು. ಅಕ್ಕ ಸುಮ್ಮನೆ ಕೂತು ತಿನ್ನಬೇಕಿತ್ತು ಅಷ್ಟೇ. ಅಂಥ ಹುಡುಗನನ್ನ ಅಪ್ಪ ಹುಡುಕಿದ್ದರು. ನಾವು ಬಡವರಾದರೂ ನಮ್ಮ ಮಗಳನ್ನ ತುಂಬ ಚೆನ್ನಾಗಿ ನೋಡಿಕೊಂಡಿದ್ದೇವೆ, ಮುಂದೆಯೂ ಹಾಗೆ ಅವಳು ಸುಖವಾಗಿ ಇರಬೇಕು ಅಂತ ಗಂಡಿನ ಕಡೆಯವರು ಕೇಳಿದ್ದಕ್ಕೆಲ್ಲ ಒಪ್ಪಿ ತಮ್ಮ ಶಕ್ತಿ ಮೀರಿ ಮದುವೆ ತಯಾರಿ ಮಾಡ್ತಾ ಇದ್ರು. ಅಪ್ಪನಿಗೆ ಮಗಳ ಮದುವೆ ಮಾಡ್ತಿದ್ದೀನಿ ಅಂತ ಖುಷಿಯೋ ಖುಷಿ. ಹಾಗಾಗಿ ಅವರು ತಮ್ಮದೇ ಊರಿನ ಒಂದು ಸಿರಿವಂತ ಕುಟುಂಬದಲ್ಲಿ ಅವರ ಸಾಮರ್ಥ್ಯಕ್ಕೂ ಮೀರಿ ಸಾಲ ಮಾಡಿದ್ದರು. ಬಡವನಾದರೂ ಅಪ್ಪನಿಗೆ ಊರಿನಲ್ಲಿ ಒಂದು ಒಳ್ಳೆ ಹೆಸರಿತ್ತು. ಹಾಗಾಗಿ ಅವರು ಸಹ ಹಿಂದು ಮುಂದು ನೋಡದೆ ದುಡ್ಡು ಕೊಟ್ಟಿದ್ದರು. ಅಪ್ಪ ಅಮ್ಮ ತುಂಬ ಸಂಭ್ರಮದಿಂದ ಮದುವೆ ತಯಾರಿಯೆಲ್ಲ ಮಾಡಿದ್ದರು. ಮದುವೆ ನಿಂಗೆ ಇಷ್ಟ ಇದೆಯಲ್ಲ ಅಂತ ಅಕ್ಕನನ್ನು ಹಲವು ಬಾರಿ ಕೇಳಿದ್ದರು. ಅದಕ್ಕೆ ಅಕ್ಕ ಬಾಯಿ ಬಿಟ್ಟು ಇಷ್ಟ ಇದೆ ಅಂತ ಹೇಳದಿದ್ದರೂ ಕೂಡ ತನ್ನ ತಲೆ ಅಲ್ಲಾಡಿಸಿ ಮದುವೆಗೆ ಸಮ್ಮತಿಸಿದ್ದಳು. ನಮ್ಮ ಮನೆಯಲ್ಲಿ ತಯಾರಿಗಳೆಲ್ಲ ಜೋರಾಗಿ ನಡೆದಿತ್ತು. ಮದುವೆ ಸಂಭ್ರಮ ಎಲ್ಲರ ಮುಖದಲ್ಲೂ ಎದ್ದು ಕಾಣುತ್ತಿತ್ತು, ಅಕ್ಕಳೊಬ್ಬಳನ್ನ ಬಿಟ್ಟು. ಅಕ್ಕನ ಮದುವೆಗೆ ಬ್ಲೌಸ್ಗಳನ್ನೆಲ್ಲ ನಾನೇ ಸ್ಟಿಚ್ ಮಾಡ್ತಿದ್ದೆ. ನಿಂಗೆ ಹೇಗೆ ಬೇಕೋ ಹೇಳು, ಹಾಗೆ ಹೊಲಿತೀನಿ ಅಂತ ಅಕ್ಕನಿಗೆ ಹೇಳಿದ್ರು. ಅವಳು ನಿಂಗೆ ಹೇಗೆ ಬರುತ್ತೋ ಹಾಗೆ ಸ್ಟಿಚ್ ಮಾಡು ಅಂತ ಹೇಳ್ತಿದ್ಲು. ನನಗೆ ಯಾಕೋ ಅಕ್ಕನ ಮೇಲೆ ಅನುಮಾನ ಶುರುವಾಯಿತು. ಯಾವಾಗಲೂ ಫ್ಯಾಷನ್ ಫ್ಯಾಷನ್ ಅಂತ ಅಂತಿದ್ದ ಅಕ್ಕ ತನ್ನ ಮದುವೆ ಬ್ಲೌಸನ್ನು ಹೇಗೆ ಬೇಕೋ ಹಾಗೆ ಹೊಲಿ ಅಂತ ಹೇಳಿದ್ದನ್ನು ಕೇಳಿ ನನಗೆ ಆಶ್ಚರ್ಯವಾಯಿತು. ನಾನು ಅಮ್ಮನ ಹತ್ರ ಹೋಗಿ, ಯಾಕೋ ಅಕ್ಕ ವಿಚಿತ್ರವಾಗಿ ಆಡ್ತಿದ್ದಾಳೆ, ಒಂದು ಸಲ ಮದುವೆ ಬಗ್ಗೆ ಅವಳ ಹತ್ರ ಮಾತಾಡಿ ನೋಡಿ ಅಂದೆ. ಅದಕ್ಕೆ ಅಮ್ಮ, ಮದುವೆ ಆದ ಮೇಲೆ ನಮ್ಮನ್ನೆಲ್ಲ ಬಿಟ್ಟು ಹೋಗಬೇಕಲ್ಲ, ಹಾಗಾಗಿ ಸ್ವಲ್ಪ ಡಲ್ ಆಗಿರಬೇಕು ಅಂತ ಹೇಳಿ ಸುಮ್ಮನಾದರು. ಓ, ಅದಕ್ಕಾಗಿಯೇ ಅವಳು ಬೇಸರದಿಂದ ಇರಬೇಕು ಅಂತ ನಾನು ಕೂಡ ಸುಮ್ಮನಾಗಿ ಬಿಟ್ಟೆ. ಇಷ್ಟು ವರ್ಷವಾದರೂ ಯಾವುದಕ್ಕೂ ಆಸೆ ಪಡೆದ ನಾನು ನನ್ನ ಜೀವನ ಸಂಗಾತಿ ಹೀಗೆ ಇರಬೇಕು ಅಂತ ಆಸೆ ಪಟ್ಟಿದ್ದೆ. ಮದುವೆಯ ಬಗ್ಗೆ ನನಗೆ ನನ್ನದೇ ಆದ ಕೆಲವೊಂದು ಹುಚ್ಚು ಆಸೆಗಳಿದ್ದವು. ಯಾಕೆಂದರೆ ಎಲ್ಲ ಹುಡುಗಿಯರ ಜೀವನದಲ್ಲೂ ಇಬ್ಬರು ಹೀರೋ ಇದ್ದೇ ಇರ್ತಾರೆ. ಅವರಲ್ಲಿ ಒಂದು ಅಪ್ಪ ಆದರೆ ಇನ್ನೊಂದು ಗಂಡ. ಅಪ್ಪ ಅಂತೂ ನಾನು ಹುಟ್ಟಿದಾಗಿನಿಂದ ನನ್ನ ಹೀರೋ ಆಗೋಕೆ ನಿರಾಕರಿಸಿದ್ದರು. ಇನ್ನು ಉಳಿದಿದ್ದು ಜೀವನ ಪೂರ್ತಿ ಸಾಥ್ ಕೊಡುವ ಜೀವನ ಸಂಗಾತಿ. ಹಾಗಾಗಿ ಸಂಗಾತಿಯನ್ನಾದರೂ ನನ್ನಿಷ್ಟದ ಹಾಗೆ ಕೊಡಪ್ಪ ಅಂತ ನಾನು ದೇವರಲ್ಲಿ ದಿನವೂ ಬೇಡುತ್ತಿದ್ದೆ. ಜೀವನದಲ್ಲಿ ಎಲ್ಲರಿಂದಲೂ ತಿರಸ್ಕಾರವನ್ನೇ ನೋಡಿದ್ದ ನನಗೆ ಜೀವಕ್ಕೆ ಜೀವ ಕೊಡೋ ಜೀವನ ಸಂಗಾತಿ ಬೇಕಿತ್ತು.
ನಾನು ಎಂದರೆ ತನ್ನ ಪ್ರಾಣ ಎಂದು ಹೇಳುವ ಹೀರೋ ಬೇಕಿತ್ತು. ಅವನು ನನಗಿಂತ ಸುಂದರವಾಗಿರಬೇಕು ಮತ್ತು ತುಂಬ ಓದಿರಬೇಕು. ನಾನು ಅವರು ರೋಡಿನಲ್ಲಿ ಹೊರಟರೆ ವಾವ್, ಏನು ಜೋಡಿ ಇದು ಅಂತ ಜನ ಮಾತಾಡ್ಕೋಬೇಕು. ನನ್ನ ಸ್ನೇಹಿತೆಯರೆಲ್ಲ ಅವರ ಗಂಡನಿಗಿಂತ ನನ್ನ ಗಂಡ ತುಂಬ ಹ್ಯಾಂಡ್ಸಮ್ ಆಗಿದ್ದಾರೆ ಅಂತ ಹೊಟ್ಟೆ ಉರ್ಕೋಬೇಕು. ನಾನು ನಮ್ಮ ಮದುವೆಯ ಪ್ರತಿಯೊಂದು ಶಾಸ್ತ್ರವನ್ನು, ಅಂದರೆ ಹೆಣ್ಣು ನೋಡೋ ಶಾಸ್ತ್ರದಿಂದ ಹಿಡಿದು ಮದುವೆ ಆಗೋವರೆಗೂ ನಡೆಯುವ ಪ್ರತಿಯೊಂದು ಶಾಸ್ತ್ರವನ್ನು ಮನಸ್ಫೂರ್ತಿಯಾಗಿ ಆನಂದಿಸಬೇಕು. ಜೊತೆಗೆ ಎಲ್ಲ ಶಾಸ್ತ್ರಕ್ಕೂ ಬಗೆ ಬಗೆಯ ಬಣ್ಣದ ಸೀರೆ ಜೊತೆ ಮ್ಯಾಚಿಂಗ್ ಒಡವೆಗಳನ್ನು ತೊಟ್ಟು ನನ್ನ ಹುಡುಗನ ಜೊತೆ ಫೋಟೋ ತೆಗೆಸಿಕೊಳ್ಳಬೇಕು. ಹೀಗೆ ಅದು ಏನೇನೋ ಆಸೆಗಳು ನನ್ನ ತಲೆ ತುಂಬಿದ್ದವು. ಜೀವನದಲ್ಲಿ ಮದುವೆ ಅಂತ ಆದರೆ ಅದು ಹೀಗೆ ಆಗಬೇಕು, ನಾನು ನನ್ನಿಷ್ಟದಂತೆ ಮದುವೆ ಆಗಬೇಕು ಅಂತ ಮನಸ್ಸಲ್ಲೇ ನೂರಾರು ಕನಸು ಕಂಡಿದ್ದೆ. ಆದರೆ ನಾವು ಆಸೆ ಪಟ್ಟಿದ್ದೆಲ್ಲ ಅಷ್ಟು ಸುಲಭವಾಗಿ ನಮಗೆ ಸಿಗೋದಿಲ್ಲ ಅಲ್ವಾ? ಈ ಕಹಿ ಸತ್ಯ ನನಗೆ ತಿಳಿದಿದ್ದು ಅವತ್ತೇ. ಅವತ್ತೇ ಆ ಮದುವೆ ಮಂಟಪದಲ್ಲಿ ಯಾರನ್ನೋ ಮದುವೆ ಆಗಬೇಕಿದ್ದ ಹುಡುಗ ನನ್ನ ಕೊರಳಿಗೆ ತಾಳಿ ಕಟ್ಟಿದಾಗಲೇ ನನಗೆ ಆ ಸತ್ಯ ತಿಳಿದಿದ್ದು. ಹೌದು, ನಾನು ಹೇಳ್ತಿರೋದೆಲ್ಲ ನಿಜ. ಅವತ್ತು ನನ್ನ ಅಕ್ಕನ ಮದುವೆ. ಮದುವೆ ಹಿಂದಿನ ದಿನದವರೆಗೂ ತನಗೆ ಮದುವೆ ಇಷ್ಟ ಅಥವಾ ಇಷ್ಟ ಇಲ್ಲ ಅಂತ ಯಾವುದನ್ನೂ ಸರಿಯಾಗಿ ಬಾಯಿಬಿಟ್ಟು ಹೇಳದೆ ಸುಮ್ಮನೆ ತಲೆ ಅಲ್ಲಾಡಿಸಿದ್ದ ಅಕ್ಕ ಮದುವೆಯ ದಿನ ನಾಪತ್ತೆಯಾಗಿದ್ದಳು. ಸ್ನಾನ ಮಾಡಿ ಬಟ್ಟೆ ಬದಲಿಸಲು ಹೋದವಳು ಎಲ್ಲೂ ಕಾಣಲಿಲ್ಲ. ಅಪ್ಪ, ಅಮ್ಮ, ನಾನು ಮತ್ತು ತಮ್ಮ ಮನೆಗೆ ಬಂದ ಅತಿಥಿಗಳಿಗೆ ಯಾರಿಗೂ ವಿಷಯ ತಿಳಿಯದಂತೆ ಅವಳನ್ನು ಹುಡುಕಲು ಶುರು ಮಾಡಿದ್ವಿ. ಎಷ್ಟೇ ಹುಡುಕಿದ್ರೂ ಅವಳ ಪತ್ತೆನೇ ಇರಲಿಲ್ಲ. ಕೊನೆಗೆ ಅವಳನ್ನು ಹುಡುಕಿ ಹುಡುಕಿ ಸಾಕಾಗಿ ಗಂಡಿನ ಕಡೆಯವರಿಗೆ ವಿಷಯ ತಿಳಿಸಲು ಮುಂದಾದ್ವಿ. ಗಂಡಿನ ಕಡೆಯವರಂತೂ ಊರಿನ ಎಲ್ಲ ಜನರ ಮುಂದೆ ನಮ್ಮ ಮಾನ ಮರ್ಯಾದೆಯನ್ನ ಹರಾಜು ಹಾಕಿದ್ದರು. ಇದೇನಾ ನಿಮ್ಮ ಮಕ್ಕಳಿಗೆ ನೀವು ಹೇಳಿಕೊಟ್ಟ ಸಂಸ್ಕಾರ? ಇನ್ನೇನು ತಾಳಿ ಕಟ್ಟೋ ಸಮಯಕ್ಕೆ ಯಾವನದ್ದೋ ಜೊತೆ ಓಡಿ ಹೋಗಿದ್ದಾಳಲ್ಲ, ಇದೇ ಕೆಲಸನ ಮದುವೆ ಆದ ಮೇಲೆ ಮಾಡಿದರೆ ನಾವು ಏನು ಮಾಡಬೇಕಿತ್ತು ಅಂತ ಜೋರಾಗಿ ಕಿರಿಚಿ ಕಿರಿಚಿ ಹೇಳಿದ್ರು. ಅವರು ಹೇಳಿದ್ರಲ್ಲಿ ಕೂಡ ಯಾವುದೇ ತಪ್ಪಿರಲಿಲ್ಲ. ಮದುವೆಗೆ ಅವರೂ ಕೂಡ ತುಂಬ ದುಡ್ಡು ಖರ್ಚು ಮಾಡಿದ್ರು. ಅದಕ್ಕಿಂತ ಹೆಚ್ಚಾಗಿ ಅವರೆಲ್ಲ ಸಂಬಂಧಿಕರ ಮುಂದೆ ಅವರ ಮಗನ ಮದುವೆ ನಿಂತು ಹೋಗಿತ್ತು. ಇದಕ್ಕಿಂತ ದೊಡ್ಡ ನೋವು ಮತ್ತು ಅವಮಾನ ಅವರಿಗೆ ಬೇರೆ ಯಾವುದೂ ಇರಲಿಲ್ಲ. ಬಡವರಾದರೆ ಏನು, ಒಳ್ಳೆ ಜನ ಅಂತ ನಿಮ್ಮ ಜೊತೆ ಸಂಬಂಧ ಬೆಳೆಸಿದ್ರೆ ನೀವು ನಿಮ್ಮ ಬುದ್ಧಿನ ತೋರಿಸಿಬಿಟ್ರಿ, ಹಾಗೆ ಹೀಗೆ ಅಂತ ಅವರೆಲ್ಲ ಅಪ್ಪ ಅಮ್ಮನನ್ನ ಬೈಯೋದಕ್ಕೆ ಶುರು ಮಾಡಿದ್ರು. ಅದೇ ಸಮಯಕ್ಕೆ ಅಲ್ಲೇ ಇದ್ದ ಒಬ್ಬ ಹಿರಿಯರು, ಅಕ್ಕ ಏನೋ ಹೋದ್ಲು, ತಂಗಿ ಇದ್ದಾಳಲ್ಲ, ತಂಗಿಯನ್ನ ಮದುವೆ ಮಾಡ್ಕೊಳ್ಳಿ ಅಂತ ಹೇಳಿಬಿಟ್ರು. ಅವರು ಹೇಳಿದ್ದನ್ನು ಕೇಳಿ ನನಗೆ ಒಂದೇ ಸಲ ಸಿಡಿಲು ಬಡಿದ ಹಾಗಾಗಿತ್ತು. ನಮ್ಮ ಮದುವೆ ಬಗ್ಗೆ ನಂಗಿದ್ದ ಕನಸುಗಳು ನೂರಾರು. ನೋಡಿದರೆ ಇಲ್ಲಿ ಅಕ್ಕ ಬಿಟ್ಟು ಹೋದ ಹುಡುಗನನ್ನು ನಾನು ಮದುವೆ ಆಗಬೇಕಾ ಅಂತ ಬಿಟ್ಟ ಕಣ್ಣು ಬಿಟ್ಟಂತೆ ನೋಡುತ್ತಿದ್ದೆ. ಆಗ ಆ ಹುಡುಗನ ಅಮ್ಮ, ಅಯ್ಯೋ ಬೇಡಪ್ಪ, ಈ ಮನೆ ಸಂಬಂಧನೇ ಬೇಡ ಬೇಡ ನಮಗೆ, ಅಕ್ಕ ಯಾರ್ದೋ ಜೊತೆ ಓಡಿ ಹೋಗಿದ್ದಾಳೆ, ಮದುವೆ ಆದ ಮೇಲೆ ತಂಗಿನೂ ಹೀಗೆ ಮಾಡಲ್ಲ ಅಂತ ಏನು ಗ್ಯಾರಂಟಿ ಅಂತ ಹೇಳಿದ್ರು.
ಅದಕ್ಕೆ ಅಲ್ಲೊಬ್ರು, ನೀವೇನು ಕಮ್ಮಿ ಇಲ್ಲ ಬಿಡಿ, ನಿಮ್ಮ ಹುಡುಗ ಮಾನಸಿಕವಾಗಿ ಅಸ್ವಸ್ಥ ಅಂತ ತಾನೇ ನೀವು ಬಡವರ ಮನೆ ಹುಡುಗಿನ ನೋಡಿ ಮದುವೆ ಮಾಡ್ತಿರೋದು. ಎಲ್ಲ ಸರಿಯಾಗಿದ್ದರೆ ನೀವ್ಯಾಕೆ ಬಡವರ ಮನೆ ಹುಡುಗಿನ ಮದುವೆ ಮಾಡ್ಕೋತಿದ್ರಿ ಅಂತ ಕೇಳಿದ್ರು. ಅದಕ್ಕೆ ಗಂಡಿನ ಕಡೆಯವರು ತಲೆ ತಗ್ಗಿಸಿ ನಿಂತಿದ್ದರು. ಹೀಗೆ ಅಲ್ಲೇ ಸೇರಿದ್ದ ಎರಡೂ ಊರಿನ ಜನರು ಸೇರಿ, ನೋಡಿ ಎರಡೂ ಕಡೆಯಿಂದ ತಪ್ಪಾಗಿದೆ, ಹಾಗಾಗಿ ಗಲಾಟೆ ಮಾಡಿ ಸಂಬಂಧ ಹಾಳು ಮಾಡ್ಕೊಳ್ಳೋದ್ಕಿಂತ ನಿಮ್ಮ ಎರಡನೇ ಮಗಳನ್ನ ಕೊಟ್ಟು ಮದುವೆ ಮಾಡಿಬಿಡಿ ಅಂದ್ರು. ಅಪ್ಪನಿಗೆ ಅಕ್ಕನನ್ನ ಮದುವೆ ಮಾಡಿಕೊಡುವಾಗ ಆ ಹುಡುಗ ಮಾನಸಿಕವಾಗಿ ಅಸ್ವಸ್ಥ ಎಂಬ ವಿಷಯ ತಿಳಿದಿರಲಿಲ್ಲ. ಆದರೆ ಈಗ ವಿಷಯ ತಿಳಿದಿದ್ದರೂ ಸಹ ಅವರು ತಲೆ ಕೆಡಿಸಿಕೊಳ್ಳದೆ ನನ್ನ ಒಂದು ಮಾತು ಕೇಳದೆ ಆಯ್ತು ನೀವೆಲ್ಲ ಹೇಳಿದ ಹಾಗೆ ಮಾಡ್ತೀನಿ ಅಂತ ಮಾತು ಕೊಟ್ಟಿದ್ರು. ಅದನ್ನು ಕೇಳಿ ನನಗೆ ಎದೆ ಒಡೆದಂತಾಯಿತು. ನನ್ನ ಜೀವಕ್ಕೆ ಬೆಲೆನೇ ಇಲ್ಲವಾ, ನಾನು ಸುಮ್ಮನೆ ಎಲ್ಲರ ಕೈಲಾಡೋ ಗೊಂಬೆನಾ ಅಂತ ಯೋಚಿಸುತ್ತಾ ಕಲ್ಲಿನ ಹಾಗೆ ನಿಂತು ಬಿಟ್ಟೆ. ಆಮೇಲೆ ಅಪ್ಪ ಅಮ್ಮ ನನ್ನನ್ನು ಒಳಗೆ ಕರೆದರು. ನಾನು ಒಳಗಡೆ ಹೋಗಿದ್ದೆ. ಅಪ್ಪ ನನ್ನ ಕಾಲಿಗೆ ಬಿದ್ದರು. ನೋಡಮ್ಮ, ನಾನು ನಿನ್ನ ಜೊತೆ ತುಂಬ ತಪ್ಪಾಗಿ ನಡೆದುಕೊಂಡಿದ್ದೇನೆ. ನಿನ್ನನ್ನು ಮಗಳು ಅಂತ ಯಾವಾಗಲೂ ಸ್ವೀಕಾರ ಮಾಡಲೇ ಇಲ್ಲ ನಾನು. ಅದಕ್ಕಾಗಿ ನನ್ನನ್ನು ಕ್ಷಮಿಸು. ಯಾವಾಗೂ ನಿನ್ನ ಅಕ್ಕನನ್ನೇ ಹೆಚ್ಚಾಗಿ ಪ್ರೀತಿಸುತ್ತಿದ್ದೆ. ನಿನ್ನ ಬಗ್ಗೆ ಯಾವತ್ತೂ ಯೋಚನೆಯೇ ಮಾಡಲಿಲ್ಲ. ನೀನು ಬಟ್ಟೆ ಹೊಲೆದು ಮನೆ ನಡೆಸಲು ಸಹಾಯ ಮಾಡಿದರೂ ಕೂಡ ನಿನ್ನ ಮೇಲೆ ಪ್ರೀತಿಯಾಗಲಿ ಕರುಣೆಯಾಗಲಿ ನನಗೆ ಬಂದಿರಲಿಲ್ಲ. ನಿನ್ನನ್ನು ಒಂದು ಮನಸ್ಸೇ ಇಲ್ಲದ ಆಟದ ಗೊಂಬೆ ಥರ ನಡೆಸಿಕೊಂಡಿದ್ದಕ್ಕೆ ನನ್ನ ಕ್ಷಮಿಸಿಬಿಡು ಅಂತ ಜೋರಾಗಿ ಅಳತೊಡಗಿದರು. ನೋಡಿಲ್ಲಿ, ನಿನ್ನ ಅಕ್ಕ ಬರೆದಿಟ್ಟ ಪತ್ರ ನನಗೆ ಸಿಕ್ಕಿದೆ. ನೀನು ಆ ಹುಡುಗನನ್ನ ಮದುವೆಯಾಗು ಅಂತ ಹೇಳುವ ಯಾವುದೇ ಹಕ್ಕು ನನಗಿಲ್ಲ. ಆದರೆ ಮನೆ ಮರ್ಯಾದೆ ನಿನ್ನ ಕೈಲಿದೆಯಮ್ಮ. ನಿನ್ನ ಅಕ್ಕ ಅಂತೂ ನಮ್ಮ ಮಾನ ಮರ್ಯಾದೆಯನ್ನ ಮಣ್ಣು ಪಾಲು ಮಾಡಿ ಹೊರಟು ಹೋದಳು. ಕೊನೆಗೆ ನೀನಾದರೂ ನಮ್ಮ ಮರ್ಯಾದೆಯನ್ನ ಉಳಿಸು ಅಂತ ಅಪ್ಪ ಅಮ್ಮ ಇಬ್ಬರೂ ಸೇರಿ ನನ್ನನ್ನು ಬೇಡಿಕೊಂಡರು. ಹಾಗೆ ಅಪ್ಪನಿಗೆ ಅಕ್ಕ ಬರೆದಿಟ್ಟ ಪತ್ರ ಸಿಕ್ಕಿತ್ತು. ಅದನ್ನು ನನ್ನ ಕೈಗಿಟ್ಟು, ನೀನು ಯೋಚನೆ ಮಾಡಿ ನಿರ್ಧಾರ ತಗೋ. ಹಾಗೇನಾದರೂ ನೀನು ಮದುವೆಗೆ ಒಪ್ಪಿಕೊಂಡರೆ ನೀನು ಕಳೆದುಕೊಂಡಿದ್ದ ಅಪ್ಪ ಅಮ್ಮನ ಪ್ರೀತಿ ಪೂರ್ತಿಯಾಗಿ ನಿನಗೆ ಸಿಗುತ್ತೆ. ನಿನ್ನನ್ನು ನಮ್ಮ ಮನೆ ನಂದಾದೀಪ ಅಂತ ಪೂಜಿಸುತ್ತೇವೆ ಅಂತ ಹೇಳಿ ಹೊರಗೆ ಹೋದರು. ಅಷ್ಟರಲ್ಲಿ ಹುಡುಗನ ಅಮ್ಮ ನನ್ನನ್ನೇ ಹುಡುಕುತ್ತಾ ಬಂದಿದ್ದರು. ಅವರು ನನ್ನನ್ನು ನೋಡಿ, ನೀನು ಒಬ್ಬಳೇ ಸಿಕ್ಕಿದ್ದು ಒಳ್ಳೆಯದಾಯಿತು. ನೋಡಮ್ಮ, ನನ್ನ ಮಗ ಏನು ಪೂರ್ತಿಯಾಗಿ ಹುಚ್ಚನಾಗಿಲ್ಲ. ನೀನು ಅವನನ್ನು ಮದುವೆಯಾಗಲು ಹೆದರುವ ಅವಶ್ಯಕತೆಯೇ ಇಲ್ಲ. ಅವನು ಈ 3 ತಿಂಗಳ ಹಿಂದೆ ಕಾರ್ ಡ್ರೈವ್ ಮಾಡುವಾಗ ಒಂದು ಚಿಕ್ಕ ಆಕ್ಸಿಡೆಂಟ್ ಆಗಿ ಅವನ ತಲೆಗೆ ಸಣ್ಣದಾಗಿ ಪೆಟ್ಟು ಬಿದ್ದಿತ್ತು. ಹಾಗಾಗಿ ಅವನಿಗೆ ನಾವು ಹೇಳಿದ್ದು ನೆನಪಿರುವುದಿಲ್ಲ. ಏನು ಹೇಳಿದರೂ ಅದನ್ನು ಬೇಗ ಮರೆತು ಬಿಡುತ್ತಾನೆ. ಅವನಿಗೆ ನೆನಪಿಟ್ಟುಕೊಳ್ಳುವ ಶಕ್ತಿ ಕಮ್ಮಿಯಾಗಿದೆ ಅಷ್ಟೇ, ಮತ್ತೇನೂ ಸಮಸ್ಯೆ ಇಲ್ಲ. ಅವನಿಗೆ ನಾವು ಈಗಾಗಲೇ ಟ್ರೀಟ್ಮೆಂಟ್ ಕೊಡಿಸುತ್ತಿದ್ದೇವೆ. ಡಾಕ್ಟರ್ ಕೂಡ ಅವನು ಇನ್ನೇನು ಗುಣಮುಖನಾಗುತ್ತಾನೆ ಅಂತ ಹೇಳಿದ್ದಾರೆ. ನಾನು ಕೂಡ ಒಂದು ಹೆಣ್ಣು, ನನಗೆ ನಿನ್ನ ಕಷ್ಟ ಅರ್ಥವಾಗುತ್ತದೆ. ಅದಕ್ಕೆ ನಾನು ನಿನ್ನ ಹತ್ತಿರ ಖುದ್ದಾಗಿ ಮಾತನಾಡೋದಕ್ಕೆ ಬಂದಿದ್ದು. ನನ್ನ ಮಗ ಏನಾದರೂ ಪೂರ್ತಿಯಾಗಿ ಮಾನಸಿಕ ಸ್ವಾಧೀನವನ್ನೇ ಕಳೆದುಕೊಂಡಿದ್ದರೆ ನಾನು ಅವನಿಗೆ ಮದುವೆನೇ ಮಾಡ್ತಿರಲಿಲ್ಲ. ಆದರೆ ಅವನ ಜಾತಕದ ಪ್ರಕಾರ ಅವನಿಗೀಗ ಗುರುಬಲವಿರುವುದರಿಂದ ಅವನು ಈ ವರ್ಷವೇ ಮದುವೆ ಆಗೋದು ಉತ್ತಮ, ಇಲ್ಲದೇ ಹೋದರೆ ಇನ್ನೂ 7 ವರ್ಷ ಕಾಯಬೇಕಾಗುತ್ತೆ ಅಂತ ಜ್ಯೋತಿಷಿಗಳು ಹೇಳಿದ್ದರು. ಹಾಗೆ ಅದೇ ಸಮಯಕ್ಕೆ ನಿಮ್ಮ ಸಂಬಂಧ ನಮ್ಮ ಮನೆಗೆ ಬಂದಿದ್ದರಿಂದ ಇವರು ಬಡವರಾದರೂ ಒಳ್ಳೆ ಜನ ಎಂದು ನಾವು ಮದುವೆಗೆ ಮುಂದಾದೆವು. ಜನ ಇಲಿ ಹೋದರೆ ಹುಲಿ ಹೋಯ್ತು ಅಂತ ಹೇಳ್ತಾರೆ. ಹಾಗಾಗಿ ನೀನು ಜನರ ಮಾತಿಗೆ ಗಮನ ಕೊಡದೆ ಧೈರ್ಯದಿಂದ ಖುಷಿಯಿಂದ ನಗುನಗುತ್ತಾ ನನ್ನ ಮಗನ ಕೈ ಹಿಡಿಯಮ್ಮ. ನಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿಯಾಗಿ ನಮ್ಮ ಮನೆಯನ್ನು ಬೆಳಗು. ನನ್ನ ಮೇಲೆ ನಂಬಿಕೆ ಇಡು. ನಾನು ನಿನ್ನ ತಾಯಿಯಾಗಿ ಯಾವಾಗಲೂ ನಿನ್ನ ಜೊತೆಗೆ ಇರುತ್ತೇನೆ ಅಂತ ಹೇಳಿದರು. ಅವರ ಮಾತನ್ನು ಕೇಳಿ ಕಣ್ಣೀರು ತನ್ನಿಂದ ತಾನೇ ಬರಲಾರಂಭಿಸಿತು. ಸ್ವಂತ ಅಮ್ಮನ ಪ್ರೀತಿಯಂತೂ ಕಾಣಲಿಲ್ಲ. ಕೊನೆ ಪಕ್ಷ ಈ ಅಮ್ಮನ ಪ್ರೀತಿಯನ್ನಾದರೂ ಅನುಭವಿಸೋಣ ಅಂತ ಮದುವೆಗೆ ಸಿದ್ಧಳಾದೆ. ನನ್ನ ಸ್ನೇಹಿತೆಯರು ಹೇಳಿದ ಹಾಗೆ ಸೆಕೆಂಡ್ ಹ್ಯಾಂಡ್ ಹುಡುಗನನ್ನೇ ಮದುವೆ ಆಗುತ್ತಿದ್ದರೂ ಈ ಬಾರಿ ನನಗೆ ಅದರ ಬಗ್ಗೆ ಬೇಸರ ಇರಲಿಲ್ಲ. ಅಪ್ಪ ಕೊಟ್ಟ ಅಕ್ಕನ ಪತ್ರ ಓದಬೇಕು ಅನ್ನುವಷ್ಟರಲ್ಲಿ ಮುಹೂರ್ತಕ್ಕೆ ಹೊತ್ತಾಯಿತು ಎಂದು ನನ್ನನ್ನು ಕರೆಯಲಾರಂಭಿಸಿದರು. ನಾನು ಪತ್ರವನ್ನು ಜೋಪಾನವಾಗಿ ಎತ್ತಿಟ್ಟು ಖುಷಿ ಖುಷಿಯಿಂದ ಮದುವೆ ಮಂಟಪದ ಕಡೆ ಹೋದೆ. ಅಪ್ಪ, ಅಮ್ಮ ಮತ್ತು ನನ್ನ ತಮ್ಮ ನಾನು ಹಸೆಮಣೆ ಏರೋದನ್ನು ನೋಡಿ ತುಂಬ ಸಂತಸಪಟ್ಟರು. ಇಷ್ಟು ವರ್ಷಕ್ಕೆ ಇದೇ ಮೊದಲ ಬಾರಿ ಅಪ್ಪ ಅಮ್ಮ ನನ್ನನ್ನು ಪ್ರೀತಿಯಿಂದ ಅಪ್ಪಿಕೊಂಡಿದ್ದರು. ಅಷ್ಟು ಸಾಕಿತ್ತು ನನ್ನ ಈ ಜೀವಕ್ಕೆ. ನಂತರ ಮದುವೆ ಶಾಸ್ತ್ರಗಳೆಲ್ಲ ಚೆನ್ನಾಗಿ ನಡೆದು ಮನೆ ತುಂಬಿಸಿಕೊಳ್ಳುವ ಶಾಸ್ತ್ರ ಕೂಡ ಮುಗಿದಿತ್ತು. ಆಗ ನನಗೆ ಅಕ್ಕನ ಪತ್ರ ನೆನಪಾಗಿ ಅದನ್ನು ಓದಲು ಹೊರತೆಗೆದೆ. ಅದರಲ್ಲಿ ಅಕ್ಕ ತನ್ನ ಜೀವನ ಹೇಗೆ ಪೂರ್ತಿ ಹಾಳಾಯಿತು ಅಂತ ಬರೆದಿದ್ದಳು. ಪ್ರೀತಿ ಅಪ್ಪ, ನಾನು ನಿನಗೆ ಇವತ್ತು ತುಂಬ ನೋವನ್ನು ಕೊಟ್ಟುಬಿಟ್ಟೆ ಅಲ್ವಾ? ನೀನು ನನ್ನ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದೆ, ಆದರೆ ನಾನು ನಿನಗೆ ಮೋಸ ಮಾಡಿಬಿಟ್ಟೆ ಅಪ್ಪ. ಅಪ್ಪ, ನಾನು ಕಾಲೇಜಿನಲ್ಲಿ ಒಂದು ಹುಡುಗನನ್ನು ತುಂಬ ಪ್ರೀತಿಸಿದೆ. ಅವನು ನನ್ನನ್ನು ಪ್ರೀತಿಸುತ್ತಿದ್ದಾನೆ ಅಂತ ಹುಚ್ಚಿಯ ಹಾಗೆ ನಂಬಿದ್ದೆ. ಆದರೆ ಅವನು ಪ್ರೀತಿಸಿದ್ದು ನನ್ನ ದೇಹನ ಹೊರತು ನನ್ನನ್ನಲ್ಲ ಅಂತ ಗೊತ್ತಾಗೋ ಹೊತ್ತಿಗೆ ನಾನು ಎಲ್ಲವನ್ನ ಕಳೆದುಕೊಂಡು ಬಿಟ್ಟಿದ್ದೆ ಅಪ್ಪ. ಅವನು ನಾನು ನೀನು ಒಟ್ಟಿಗೆ ಕೆಲಸ ಹುಡುಕೋಣ ಅಂತ ನನ್ನ ಕರೆದುಕೊಂಡು ಹೋಗಿ ನನಗೆ ಗೊತ್ತಿಲ್ಲದ ಹಾಗೆ ಮತ್ತು ಬರುವ ಏನೇನೋ ಇಂಜೆಕ್ಷನ್ಗಳನ್ನು ಕೊಟ್ಟು ನನ್ನನ್ನು ಪೂರ್ತಿಯಾಗಿ ಹಾಳು ಮಾಡಿದ್ದ. ಸಾಲದು ಎಂಬಂತೆ ಅವನ ಸ್ನೇಹಿತರಿಗೂ ನನ್ನನ್ನು ಹಂಚಿ ಹರಿದಿದ್ದ. ಅವರಿಂದ ನಾನು ತಪ್ಪಿಸಿಕೊಂಡು ಬಂದಿದ್ದೇ ಒಂದು ದೊಡ್ಡ ಸಾಹಸ ಅಪ್ಪ. ಹೇಗೋ ಅಲ್ಲಿಂದ ಬದುಕಿ ಬಂದೆ. ಆದರೆ ಇಲ್ಲಿ ನಿಮ್ಮನ್ನೆಲ್ಲ ನೋಡಿ ನಿಮಗೆ ಮೋಸ ಮಾಡಿಬಿಟ್ಟೆನಲ್ಲ ಅಂತ ನನಗೆ ಪ್ರತಿ ಕ್ಷಣವೂ ಚುಚ್ಚುತ್ತಿತ್ತು. ಅಲ್ಲದೆ ಈಗ ಮದುವೆ ಬೇರೆ ಆಗಿ ಆ ಹುಡುಗನಿಗೂ ಮೋಸ ಮಾಡುವುದು ಇಷ್ಟವಿರಲಿಲ್ಲ. ಹಾಗಾಗಿ ನಿಮ್ಮೆಲ್ಲರಿಂದ ನಾನು ದೂರ ಹೋಗ್ತಾ ಇದ್ದೀನಿ. ದಯವಿಟ್ಟು ಕ್ಷಮಿಸಿ. ಹಾಗೆ ನನ್ನ ಒಂದು ಕೊನೆಯ ಆಸೆ ನೆರವೇರಿಸಿ ಅಪ್ಪ. ದಯವಿಟ್ಟು ಇದನ್ನು ನೀವು ಮಾಡಲೇಬೇಕು. ಪಾಪ ಸೌಮ್ಯ ನಿಮ್ಮ ಅಮ್ಮನ ಪ್ರೀತಿಗಾಗಿ ಹಾತೊರೆಯುತ್ತಿದ್ದಾಳೆ ಅಪ್ಪ.
ದಯವಿಟ್ಟು ಅವಳಿಗೆ ಅಪ್ಪ ಅಮ್ಮನ ಪ್ರೀತಿ ಕೊಡಿ ಅಂತ ಬರೆದಿದ್ಲು. ಆ ಪತ್ರ ಓದಿದ್ದೇ ಅಪ್ಪನಿಗೆ ಫೋನ್ ಮಾಡಿ ಅಕ್ಕನ ಬಗ್ಗೆ ವಿಚಾರಿಸಿದ್ದಕ್ಕೆ ಅವರು, ಅವಳು ಸೇಫ್ ಆಗಿ ಒಂದು ಕಡೆ ಇದ್ದಾಳೆ, ನೀನು ಅವಳ ಬಗ್ಗೆ ಚಿಂತಿಸಬೇಡ, ಅವಳು ಅವಳ ಜೀವನದಲ್ಲಿ ನಡೆದ ಕಹಿ ಘಟನೆ ಮರೆತ ಮೇಲೆ ಮನೆಗೆ ಕರೆದುಕೊಂಡು ಬರ್ತೀನಿ ಅಂತ ಹೇಳಿದ್ರು. ಇತ್ತ ನನ್ನ ಗಂಡ ಕೂಡ ಚೇತರಿಸಿಕೊಳ್ಳುತ್ತಾ ಹೋದರು. ಹೀಗೆ ಅಕ್ಕ ಬಿಟ್ಟ ಹುಡುಗನನ್ನು ಮದುವೆ ಆದರೂ ಆ ಮದುವೆಯಿಂದ ನಾನು ಕಳೆದುಕೊಂಡ ಎಲ್ಲ ಪ್ರೀತಿ ಮಮತೆ ನನಗೆ ವಾಪಸ್ ಸಿಕ್ಕಿತ್ತು. ಜೊತೆಗೆ ಗಂಡ ಮತ್ತು ಅತ್ತೆ ಮಾವನ ಪ್ರೀತಿ ಕೂಡ ಸಿಕ್ಕಿತ್ತು. ಇದು ಸೌಮ್ಯಾಳ ಕತೆ. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.